ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. Shyam steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ Shyam steel primary T M T Durastrong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ತೀವ್ರ ನಿಗಾ ಆರೈಕೆ ಘಟಕ, ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಏನ್ ಹೇಳ್ತೀವಿ, ಇದರ ಶಂಕುಸ್ಥಾಪನೆ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಇಲ್ಲಿಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸರ್ಕಾರದ ಉನ್ನತ ಸಚಿವರು ಕೂಡ, ಉನ್ನತ ಶಿಕ್ಷಣ ಉನ್ನತ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ, ಈಗ ತಾನೇ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ಎಂ ಮಲ್ಲೇಶ್ ಬಾಬು ಅವರೇ, ಎಲ್ಲರೂ ಶಂಕುಸ್ಥಾಪನೆ ಮಾಡಿ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಬಗ್ಗೆ ನಮ್ಮ ಎಂ ಪಿ ಅವರು ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈ ಕಾರ್ಯಕ್ರಮ ಅವ್ರು ಹೇಳಿದಾಗೆ ಇದು ಕೇಂದ್ರ ಸರ್ಕಾರದಿಂದ ಒಂದು ಬರುವಂತ ಯೋಜನೆ. ಆದ್ರೆ ಇದು ಈ ಒಂದು ಯೋಜನೆ ಸುಮಾರು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದಕ್ಕೆ ಅನುಮೋದನೆ ಸಿಕ್ಕಿರುವಂಥದ್ದು. ಈ ಯೋಜನೆ ಇದರಲ್ಲಿ ಕೇಂದ್ರ ಸರ್ಕಾರದ ಅರವತ್ತು ಪರ್ಸೆಂಟ್ ಇರ್ತದೆ, ರಾಜ್ಯ ಸರ್ಕಾರದ ನಲವತ್ತು ಪರ್ಸೆಂಟ್ ಇರ್ತದೆ. ಇದೇ ಪೂರ್ತಿ ಕೇಂದ್ರ ಸರ್ಕಾರದೇನಲ್ಲ. ಅದ್ರ ಜೊತೆಯಲ್ಲಿ ಭೂಮಿ ಎಲ್ಲ ನಮ್ಮ ಇಲ್ಲಿ ಮುನ್ಸಿಪಾಲಿಟಿಯವ್ರು ಕೊಟ್ಟಿರ್ತಕ್ಕಂಥ ಭೂಮಿ ಇದು.
ಆದ ನಂತರ ಇದಕ್ಕೆ ಈ ಆಸ್ಪತ್ರೆ ನಡೆಸೋದಕ್ಕೆ ಬೇಕಾಗಿರುವಂತ ಎಲ್ಲ ಸಿಬ್ಬಂದಿ, ಎಚ್ ಆರ್, ಡಾಕ್ಟರ್ಸ್ ಎಲ್ಲವನ್ನು ಕೂಡ ನಾವೇ ರಾಜ್ಯ ಸರ್ಕಾರವೇ ಕೊಡಬೇಕಾಗ್ತದೆ. ಅದಕ್ಕೆ ಹೆಚ್ಚಿನ ಅಂಶ ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ. ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು ಮಟ್ಟದಲ್ಲಿ ಸಿ ಸಿ ಬಿ ಆಗ್ತಾ ಇರ್ತಕ್ಕಂಥದ್ದು ಒಂದು ಚಿಂತಾಮಣಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಕಡೆ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಮಾಡಬೇಕು ಅಂತ ಇರುವಂಥದ್ದು. ಆದರೆ ಈ ಒಂದು ವಿಶೇಷವಾಗಿ ಯಾಕೆಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಮೆಡಿಕಲ್ ಕಾಲೇಜ್ ಬಂದಿದೆ, ಮೆಡಿಕಲ್ ಕಾಲೇಜಿನ ಆಸ್ಪತ್ರೆ ಅದು ಕೂಡ ಅನಾವರಣ ಆಗಿದೆ. ಆದ್ರಿಂದ ಅಲ್ಲಿ ಇದರ ಅಗತ್ಯತೆ ಬೆ ಇದು ಇಲ್ಲ ಅಂತೇಳಿ ನಾವು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡೋದು ಬೇಡ ಅಂತ ನಾವು ಯೋಚನೆ ಮಾಡ್ತಾ ಇದ್ದೋ. ಅವಾಗ ನಮ್ಮ ಸರ್ಕಾರ ರಚನೆ ಆದಮೇಲೆ ನಾವು ಇಂಥ ಈ ಈ ವಿಷಯದ ಬಗ್ಗೆ ನಾವು ಚಿಂತನೆ ಮಾಡೋ ಸಂದರ್ಭದಲ್ಲಿ ಅದು ಹೇಗೋ ಈ ವಿಷಯ ಡಾಕ್ಟರ್ ಸುಧಾಕರ್ ಅವ್ರಿಗೆ ಗೊತ್ತಾಗೋಯ್ತು. ಅದು ಗೊತ್ತಾಗಿ ಅವರು ಇಲ್ಲ ಸರ್, ಈಗ ಇದನ್ನ ಶಿಫ್ಟ್ ಮಾಡೋಣ, ಇದು ವಾಪಸ್ ಕಳ್ಸೋದು ಬೇಡ, ಇದು ನಮ್ಮ ಜಿಲ್ಲೆಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾವು ಹೇಳ್ದು ಇದಕ್ಕೆ ಪರ್ಮಿಷನ್ ಇಲ್ಲಪ್ಪ, ಆಗೋದಿಲ್ಲ ಇದು, ಯಾಕಂದ್ರೆ ನಮ್ಮ ಗೈಡ್ಲೈನ್ ನಾವು ಕೊಡೋಕೆ ತಯಾರಿ, ನಾವೆಲ್ಲ ತಯಾರಾಗಿದ್ದೀವಿ, ಆದ್ರೆ ಕೇಂದ್ರ ಸರ್ಕಾರದವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಅವ್ರ ಗೈಡ್ಲೈನ್ಸು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಮಾಡಬೇಕು ಅಂತ. ಇಲ್ಲ, ನಾವು ಹೇಗೋ ನಾನು ಅಲ್ಲೋಗಿ ಮಾತಾಡ್ಕೊಂಡ್ ಬರ್ತೀನಿ, ಹೇಗೋ ಮಾಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಆಯ್ತು, ನಾವು ಪ್ರಪೋಸಲ್ ಕಳಿಸ್ದು, ನಾವು ಪ್ರಪೋಸಲ್ ಇಲ್ಲಿಂದ ಕಳಿಸ್ದು ಕೇಂದ್ರಕ್ಕೆ, ಈ ತರ ಇದೆ ಚಿಂತಾಮಣಿಗೆ ಮಾಡಿದ್ರೆ ಚೆನ್ನಾಗಿ ಸರಿ ಇರ್ತದೆ ಅಂತ. ಅದೇ ಅನುಮೋದನೆ ಸಿಕ್ಕುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ಇವರು ಕೂಡ ಓಡಾಡಿದ್ರು ಅಂತ ಕಾಣುತ್ತೆ. ಅದರಿಂದ ಸುಧಾಕರ್ ಅವರು ಸ್ವಲ್ಪ ಅಲ್ಲೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ನಮ್ಮ ಡಾಕ್ಟರ್ ನವೀನ್ ಅವರು, ಎಂ ಡಿ ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು ಡೆಲ್ಲಿಯಲ್ಲಿ. ಎಲ್ಲ ಮಾಡಿ ಇದು ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಸಿ ಸಿ ಬಿ ಬರ್ತಾ ಇರ್ತಕ್ಕಂಥದ್ದು ಇದು ಪ್ರಥಮ, ಇದು ಒಂದು ಹೆಗ್ಗಳಿಕೆ. ಇದಕ್ಕೆ ನಾನು ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಏನು ಹೇಳಿಲ್ಲ ಅವರು ಪಾಪ, ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಇದೆ, ಆಗ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಯುಷ್ಮಾನ್ ಭಾರತ್ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಮೋದಿ ಫೋಟೋ ಹಾಕೊಂಡು ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್ ಅಂತ. ಆಯುಷ್ಮಾನ್ ಭಾರತ್ ಅಲ್ಲಿ ಅದು ಕೂಡ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ಬೇಕು, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ಬೇಕು. ಏನು ನಾವು ಏನು ಇನ್ಶೂರೆನ್ಸ್ ಎಲ್ಲ ನಮ್ಮ ಡಾಕ್ಟರ್ಸ್ ನಮ್ಮ ಜನರಿಗೆ ನಾವೇನು ಸ್ಕೀಮ್ ಮಾಡಿದೀವಿ, ಫ್ರೀ ಮೆಡಿಸಿನ್ಸ್ ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು ಐದು ಲಕ್ಷವರೆಗೂ, ಅದು ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಅಂತ ಇದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗ್ತಾ ಇದೆ, ಇದು ನಿಜವಾಗ್ಲೂ ನಾವು ಎಷ್ಟು ಖರ್ಚು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ನೋಡಿದಾಗ ಇದರಲ್ಲಿ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಈಗ ಬರ್ತಾ ಇರುವಂತದ್ದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಎಪ್ಪತ್ತೈದು ಪರ್ಸೆಂಟ್ ಇವತ್ತು ರಾಜ್ಯ ಸರ್ಕಾರವೇ ತುಂಬ್ತಾ ಇರ್ತಕ್ಕಂಥ ಸ್ಕೀಮ್ ಈ ಆಯುಷ್ಮಾನ್ ಭಾರತ್ ಏನು ನಾವು ಮಾಡಿರುವಂತ ಯೋಜನೆ. ಆದ್ರಿಂದ ನಾವು ಅದಕ್ಕೇನು ಆಕ್ಷೇಪಣೆ ವ್ಯಕ್ತಪಡಿಸ್ತಾ ಇಲ್ಲ. ಯಾಕಂದ್ರೆ ಕೇಂದ್ರದ ದುಡ್ಡು ಯಾರ ದುಡ್ಡು ಅದು? ಎಲ್ಲರೂ ನಮ್ ದುಡ್ಡೇನೆ.
ನಮ್ಮ ಜನರು ಏನ್ ತೆರಿಗೆ ಕಟ್ತಾರೆ ಅದರಲ್ಲಿ ಆ ವಿಚಾರದಲ್ಲಿ ನೋಡಿದ್ರೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರ್ತಕ್ಕಂಥ ಕೇಂದ್ರಕ್ಕೆ ರಾಜ್ಯ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿ ಈ ದೇಶದಲ್ಲೇ ನಾವಿದ್ದೀವಿ. ಅತಿ ಹೆಚ್ಚು ಅತಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯ ನಾವು. ಆದ್ರಿಂದ ಅಂತಿಮವಾಗಿ ಇದು ಎಲ್ಲ ಜನರ ದುಡ್ಡಿದು, ನನ್ನ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು, ಕೇಂದ್ರ ದುಡ್ಡು ಅಂತ ಏನಲ್ಲ, ಎಲ್ಲರೂ ಇದು ಜನರ ದುಡ್ಡು. ಆದ್ರೂ ಎಂ ಪಿ ಅವ್ರು ಹೇಳಿದ ಪ್ರಕಾರ ಒಪ್ಕೊಳ್ಳೋಣ. ನಾನು ಅದನ್ನೇ ಹೇಳಿರೋದು. ಇದು ಪಿ ಎಂ ಅಭಿನ್ ನಮ್ಮ ಡಿ ಎಚ್ ಓ ಓದಿದಾಗ ಏನಂತ ಓದಿದ್ರು, ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಅಭಿಮ್ ಪಿ ಎಂ ಅಭಿಮ್ ಯೋಜನೆ ಅಂತಾನೆ ಅವರು ಕೂಡ ಅನೌನ್ಸ್ ಮಾಡೋದು. ಅಂದ್ರೆ ಇದರಲ್ಲಿ ನಮ್ದೇನು ಉದ್ದೇಶ ಆ ಥರ ಏನಿಲ್ಲ. ಆದ್ರೆ ಇದು ಜವಾಬ್ದಾರಿ ಮತ್ತು ನಿರ್ವಹಣೆ ಎಲ್ಲವನ್ನು ಕೂಡ ಮಾಡುವಂಥದ್ದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಈಗ ಹದಿನಾರು ಕೋಟಿಗೆ ಆಗಿರ್ತದೆ. ನಾಳೆ ಬೇರೆ ಇದಕ್ಕೆ ಅಡಿಷನ್ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತೀವಿ, ಏನೋ ಬೇರೆ ಎಕ್ವಿಪ್ಮೆಂಟ್ ಕೊಡ್ಬೇಕು ಅಂತ ಮಾಡ್ತೀವಿ, ಎಲ್ಲ ನಾವೇ ಕೊಡ್ಬೇಕಾಗ್ತದೆ. ಕೇಂದ್ರ ಇನ್ ಮತ್ತೆ ಇದಕ್ಕಿಂತ ನೀನು ಹೆಚ್ಚಿನ ಒಂದ್ ರೂಪಾಯಿ ಕೊಡಕ್ ಹೋಗಲ್ಲ. ಅದರಿಂದ ಇವತ್ತು ಖಂಡಿತವಾಗಿಯೂ ಇದು ಬಹಳ ಒಳ್ಳೆಯ ಬೆಳವಣಿಗೆ. ನಮ್ಮ ಚಿಂತಾಮಣಿ ತಾಲೂಕು ಆಸ್ಪತ್ರೆ, ಎಂ ಸಿ ಎಚ್ ಆಸ್ಪತ್ರೆ, ಇವತ್ತು ಈ ಕ್ರಿಟಿಕಲ್ ಕ್ರಿಟಿಕಲ್ ಕೇರ್ ಬ್ಲಾಕ್ ಇದೆಲ್ಲ ಒಂದೇ ಒಂದು ಜಾಗದಲ್ಲಿ ಮಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ಆರೋಗ್ಯ ಸೇವೆಗಳಿಗೆ ಬಹಳ ಅನುಕೂಲಕರವಾದಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಬಯಸ್ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಆಗ್ತಾ ಇದೆ. ಇದೊಂದು ಐವತ್ತು ಬೆಡ್, ನೂರೈವತ್ತು ಬೆಡ್, ಆಮೇಲೆ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂತದ್ದು ನೂರು ಬೆಡ್, ಇನ್ನೂರೈವತ್ತು ಬೆಡ್ ಆಗ್ತದೆ. ತಾಲೂಕು ಆಸ್ಪತ್ರೆ ಕೂಡ ಇನ್ನೂ ಸ್ವಲ್ಪ ಅಡಿಷನ್ ಮಾಡ್ಕೋಬೇಕು ಅಂತಲೂ ನಮ್ಮ ಎಂ ಸಿ ಸುಧಾಕರ್ ಅವರು ಪ್ರಯತ್ನ ಮಾಡ್ತಾರೆ. ನಾವು ಒಂದು ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ, ಅದು ಆಗುತ್ತೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಇನ್ನು ಬೇರೆ ಬೇರೆ ಹೆಚ್ಚು ಸೇವೆಗಳನ್ನ, ಉನ್ನತ ಸೇವೆಗಳನ್ನ, ತಜ್ಞತೆ ಇರುವಂತ ಸೇವೆಗಳನ್ನ ಇಲ್ಲಿಗೆ ತರುವಂತದ್ದಕ್ಕೆ ಖಂಡಿತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ಈಗ ಇದು ನಾನು ಚಿಂತಾಮಣಿಗೆ ಎರಡನೇ ಬಾರಿಗೆ ಭೇಟಿ ಕೊಟ್ಟಿದ್ದು, ಹೋದ ಬಾರಿನೂ ಕೂಡ ಕೊಟ್ಟಿದ್ದೀನಿ. ತಾಲೂಕು ಆಸ್ಪತ್ರೆಯ ಒಂದು ರಿಪೇರಿ ಕೂಡ ಅನುದಾನ ಕೇಳಿದರೆ ನಾವು ಅದನ್ನ ಕೊಡೋದಕ್ಕೆಲ್ಲ ತಯಾರಾಗಿದ್ದು, ಆದ್ರೆ ಸ್ವಲ್ಪ ಕೇಂದ್ರದಿಂದ ನಮ್ಮ ಏನು ಉಳಿತಾಯ ಹಣ ಇದೆ ಅದನ್ನ ಮರು ಉಪಯೋಗ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಅವರು ಕೇಂದ್ರದಿಂದ ಒಂದು ನೂರೈವತ್ತು ಕೋಟಿ ರೂಪಾಯಿ ಅಷ್ಟು ಏನ್ ಕೊಡ್ಬೇಕಾಗಿತ್ತು ಅದು ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ. ಅದಕ್ಕೆ ನಾನು ನೋಡ್ಕೊಂಡು ಇಲ್ಲದೆ ಅದರಲ್ಲಿ ನಾನು ದುಡ್ಡು ಕೊಡ್ ನಾನು ತಾಲೂಕು ಆಸ್ಪತ್ರೆಗೆ ದುಡ್ಡು ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದ್ರೆ ಈ ಅನುದಾನ ಇನ್ನೂ ಅದು ಗ್ಯಾರಂಟಿ ಆಗಿಲ್ಲ. ನಮ್ಮ ನವೀನ್ ಭಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬರದೇ ಹೋದ್ರೆ ಪರ್ಯಾಯವಾಗಿ ಬೇರೆ ಏನಾದ್ರು ಒಂದು ಅನುದಾನವನ್ನು ಕೊಡಿಸಿ ಖಂಡಿತವಾಗಿಯೂ ತಾಲೂಕು ಆಸ್ಪತ್ರೆಯ ಏನು ರಿಪೇರಿ ಕೆಲಸಗಳಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸಿ, ಇನ್ನು ಮುಂದೆ ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ ಸುಧಾಕರ್ ಅವರು.